ವೀಕ್ಷಕರೇ, ನೀವು ಇಷ್ಟಪಟ್ಟಂಥ ಸ್ತ್ರೀ ಆಗಿರ್ಬೋದು ಅಥವಾ ಪುರುಷರಾಗಿರ್ಬೋದು, ಯಾರೇ ಆಗಿದ್ರೂ ಸಹ ನಿಮ್ಮ ಬಳಿ ಬರುವಂಥದ್ದಕ್ಕೆ ಒಂದು ಸರಳವಾದಂತಹ ಒಂದು ಪರಿಹಾರ ಮಾರ್ಗವನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಅದರಲ್ಲೂ ವಿಶೇಷವಾಗಿ ಸ್ತ್ರೀಯನ್ನು ನಿಮ್ಮ ಬಳಿ ವಶ ಮಾಡಿಕೊಳ್ಳುವಂತಹ ಒಂದು ಸರಳ ತಂತ್ರ ಇದಾಗಿರುತ್ತೆ ವೀಕ್ಷಕರೇ. ನೀವು ಮಾಡಬೇಕಾಗಿರೋಂಥದ್ದು ಇಷ್ಟೇ, ಇನ್ನೇನಿಲ್ಲ. ನೋಡಿ, ಶುಕ್ರವಾರದ ದಿನ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಸ್ತ್ರೀ ಅಂದರೆ ನೀವು ಯಾರನ್ನು ಇಷ್ಟಪಟ್ಟಿರ್ತೀರೋ ಅಂಥ ಒಂದು ಸ್ತ್ರೀಯ ಬಟ್ಟೆಯನ್ನು ತೆಗೆದುಕೊಳ್ಳಿ, ಆಯಿತಾ? ಆ ಬಟ್ಟೆಯ ಮೇಲ್ಭಾಗದಲ್ಲಿ ಆ ಸ್ತ್ರೀಯ ಹೆಸರನ್ನು ಬರೆಯಿರಿ. ಬರೆದ ನಂತರ ನೋಡಿ, ಓಂ ಕಾಮದೇವಾಯ ನಮಃ ಅನ್ನಂತಹ ಒಂದು ಈ ಮಂತ್ರ ಏನಿದೆ, ಇದನ್ನು ಒಂದು ಒಂದು ನೂರ ಎಂಟು ಬಾರಿ ನೀವು ಮನಸ್ಸಿನಲ್ಲೇ ಉಚ್ಚಾರಣೆಯನ್ನು ಮಾಡ್ಕೊಳ್ಬೇಕು. ಉಚ್ಚಾರಣೆಯನ್ನು ಮಾಡಬೇಕಾದ್ರೆ ಆ ಸ್ತ್ರೀಯನ್ನು ನೀವು ಮನಸ್ಸಿನಲ್ಲಿ ನೆನೆಸ್ಕೊಳ್ತಾ ಇರಬೇಕಾಗ್ತದೆ. ಆ ಸ್ತ್ರೀಯನ್ನು ಮನಸ್ಸಿನಲ್ಲಿ ನೆನೆಸ್ಕೊಳ್ತಾ ನೀವು ಈ ಒಂದು ಮಂತ್ರ ಅಂದರೆ ಓಂ ಕಾಮದೇವಾಯ ನಮಃ ಅನ್ನಂಥ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಮನಸ್ಸಿನಲ್ಲಿ ನೆನೆಸ್ಕೊಳ್ತಾ ಆ ಸ್ತ್ರೀಯ ಬಟ್ಟೆ ಯಾವುದಾದ್ರೂ ಆಗಿರ್ಬೋದು, ನೋಡಿ, ಅದು ಅವರ ಸೀರೆ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಥರದ್ದು ಒಳ ಉಡುಪಾಗಿರ್ಬೋದು, ಯಾವುದೇ ಥರದ್ದು ಉಡುಪಾಗಿದ್ರೂ ಸರಿ ವೀಕ್ಷಕರೇ, ಅವರ ಉಡುಪಿನ ಮೇಲೆ ಅವರ ಹೆಸರನ್ನು ಬರೆದ್ಬಿಟ್ಟು ನೋಡಿ, ಈ ಮಂತ್ರವನ್ನು ನೂರ ಎಂಟು ಬಾರಿ ಉಚ್ಚಾರಣೆ ಮಾಡಿದ ನಂತರ ಕರ್ಪೂರ ಮತ್ತು ಲವಂಗ, ಆಯಿತಾ, ಕರ್ಪೂರ ಮತ್ತು ಲವಂಗವನ್ನು ತೆಗೆದುಕೊಂಡು ಆ ಬಟ್ಟೆಯನ್ನು ಸಂಪೂರ್ಣವಾಗಿ ಸುಟ್ಬಿಡಿ, ಆಯಿತಾ? ಆ ಸಂಪೂರ್ಣವಾಗಿ ಸುಟ್ಟು ಬಂದಂತಹ ಭಸ್ಮ ಏನಿದೆ, ಆ ಭಸ್ಮವನ್ನು ನಿಮ್ಮ ಹಣೆಗೆ ನೀವು ಹಚ್ಕೊಂಡು ಹೋಗಿ, ಆಯಿತಾ? ಹಣೆಗೆ ಹಚ್ಕೊಂಡು ನೀವು ಆ ಸ್ತ್ರೀ ಮುಂದೆ ಹೋಗಿ ನಿಂತ್ಕೊಂಡ್ರೆ ಸಾಕು ವೀಕ್ಷಕರೇ, ಆ ಎಂಥ ಸ್ತ್ರೀ ಆದ್ರೂ ಕೂಡ, ಬಲಿಷ್ಠ ಸ್ತ್ರೀ ಆಗಿದ್ರೂ ಕೂಡ ನಿಮ್ಮ ಬಳಿ ಅವರು ವಶ ಆಗೋದ್ರಲ್ಲಿ ಯಾವುದೇ ಥರದ ಅನುಮಾನ ಇಲ್ಲ, ಆಯಿತಾ? ನೋಡಿ, ಇದನ್ನು ದಯವಿಟ್ಟು ಕೆಟ್ಟ ಉದ್ದೇಶಕ್ಕೆ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಒಂದು ಉದ್ದೇಶ ಸದುದ್ದೇಶದಿಂದ ಇದ್ದರೆ ಆ ಒಂದು ಕೆಲಸವನ್ನು ಮಾಡಿ, ಆಯಿತಾ? ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.